ನಮಸ್ಕಾರ, MANASARE KANNADA YouTube ಚಾನಲ್ಗೆ ಸ್ವಾಗತ. ವಿಶ್ವ ಪರಿಸರ ದಿನ ಜೂನ್ 5, 1973ರಲ್ಲಿ ವಿಶ್ವ ಪರಿಸರ ದಿನವನ್ನು ಆಯೋಜಿಸಲಾಯಿತು. ಪರಿಸರದ ಬಗ್ಗೆ ಜಾಗೃತಿ ಮೂಡಿಸಲು, ಮಾನವ ಚಟುವಟಿಕೆಗಳಿಂದ ಉಂಟಾಗುವಂತಹ ಹಾನಿಯನ್ನು ತಡೆಗಟ್ಟಲು ನಾವು ಈ ಜೂನ್ 5 ವಿಶ್ವ ಪರಿಸರ ದಿನವನ್ನು ಆಚರಿಸಬೇಕು. ಪರಿಸರವನ್ನು ರಕ್ಷಿಸುವುದು ನಮ್ಮೆಲ್ಲರ ಹೊಣೆ. ಪರಿಸರವನ್ನು ರಕ್ಷಿಸಲು ಬೇಕಾದಂತಹ ಹಲವು ಕ್ರಮಗಳನ್ನು ನಾವು ಪ್ರಾರಂಭಿಸಬೇಕು. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಪರಿಸರ ಮಾಲಿನ್ಯ ಆಗ್ತಾ ಇದೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಪರಿಸರದ ಬಗ್ಗೆ ಕಾಳಜಿ ಇರಬೇಕು. ಇಲ್ಲ ಅಂತಂದರೆ ನಮ್ಮ ಪರಿಸರ ಯಾವ ಸ್ಥಿತಿಗೆ ಹೋಗುತ್ತೆ ಅನ್ನೋದು ನೀವು ಇವಾಗಲೇ ನೋಡ್ತಾ ಇದ್ದೀರಾ. ಈ ಪರಿಸರ ಮಾಲಿನ್ಯದಿಂದ ಉಂಟಾಗುವಂತಹ ತೊಂದರೆಗಳನ್ನು ಕೂಡ ನಿಮಗೆ ಗೊತ್ತು. 1973ರಲ್ಲಿ ಪ್ರಾರಂಭವಾದಂತಹ ವಿಶ್ವ ಪರಿಸರ ದಿನವನ್ನು ಜೂನ್ 5ರಂದು ಆಚರಿಸ್ತಾರೆ. ಈ ವಿಶ್ವ ಪರಿಸರ ದಿನವನ್ನು ಸುಮಾರು 143ಕ್ಕೂ ಹೆಚ್ಚು ದೇಶಗಳು ಈ ವಿಶ್ವ ಪರಿಸರ ದಿನದಲ್ಲಿ ಪಾಲ್ಗೊಳ್ಳುತ್ತೆ. ಪರಿಸರ ಅಂದರೆ ಜಲ, ಬೆಟ್ಟ, ಗುಡ್ಡ, ಮರ, ಗಿಡಗಳು ಅಲ್ಲದೆ ಎಲ್ಲವೂ ಸಮುದ್ರ ಮಾಲಿನ್ಯ, ಅಧಿಕ ಜನಸಂಖ್ಯೆ, ಪ್ಲಾಸ್ಟಿಕ್ ಬಳಕೆ, ಅದರಿಂದಾಗುವ ದುಷ್ಪರಿಣಾಮಗಳು, ನೀರು ಕಲುಷಿತಗೊಳ್ಳೋದು, ಹೀಗೆ ಹಲವಾರು ರೀತಿಯ ಕಲುಷಿತವನ್ನು ಮಾನವ ಸಂಕುಲ ಮಾಡ್ತಾ ಇದೆ. ಇದರಿಂದ ನಾವು ಪರಿಸರವನ್ನು ರಕ್ಷಿಸಬೇಕು. ಅದು ಕೂಡ ನಮ್ಮ ಕೈಯಲ್ಲೇ ಇದೆ. ಪರಿಸರ ಸಂರಕ್ಷಣೆಯ ಬಗ್ಗೆ ಜಾಗೃತಿ ಮೂಡಿಸೋದು ಸಲುವಾಗಿ ಪರಿಸರ ಸಂರಕ್ಷಣಾ ದಿನವನ್ನಾಗಿ ಆಚರಿಸಲಾಗುತ್ತೆ. ಆಚರಿಸೋದಷ್ಟೇ ಅಲ್ಲ, ಇದ್ರ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ಕೂಡ ನಾವು ವಹಿಸ್ಕೋಬೇಕು. ಮಾನವ ಜೀವಿಸಲು ಅಗತ್ಯವಾದಂತಹ ನೀರು, ಗಾಳಿ ಮುಖ್ಯವಾಗಿ ಬೇಕಾಗುತ್ತೆ. ಅಂಥದ್ರಲ್ಲಿ ಈ ನೀರು ಗಾಳಿ ಕೂಡ ಕಲುಷಿತ ಆಗ್ತಾ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ವಾಯು ಮಾಲಿನ್ಯ ಆಗ್ತಾ ಇರೋದ್ರಿಂದ ಗಾಳಿ ಕೂಡ ಕಲುಷಿತ ಆಗ್ತಾ ಇದೆ. ಮರಗಿಡಗಳನ್ನು ಕತ್ತರಿಸ್ತಾ ಇದ್ದೀವಿ ಹೊರತು ಆ ಜಾಗದಲ್ಲಿ ಮತ್ತೆ ಮರ ಬೆಳೆಸೋ ಸಾಹಸ ಅಂತೂ ಮಾಡ್ತಾ ಇಲ್ಲ.